Sir, Pratap sir, hello.
ಇಷ್ಟ್ಲಗು ಯಾರು ಬಂದ್ರು? ಬಂದೆ. ನೋಡು, ಯಾರ ಗೆಸ್ಟ್ ಬಂದಾರ, ಅವ್ರ ಮುಂದೆ ನಿನ್ ಡ್ರಾಮಾ ಎಲ್ಲ ಚಾಲು ಮಾಡ್ಬೇಡ, ಹೇಳಕತ್ತೀನಿ ನಾನು. ಸುಮ್ಮನೆ ಬಾಯಿ ಮುಚ್ಕೊಂಡು ಅವ್ರು ಕುಡಿಯಕ್ಕೆ ನೀರು ಮತ್ತು ಜ್ಯೂಸು ವ್ಯವಸ್ಥೆ ಮಾಡು, ಏನು?
ನಂಗಾಗಲ್ಲ ರೀ. ನೀವು ನನ್ನನ್ನು ಅವ್ರ ಮುಂದೆಲ್ಲ ಹೆಂಡತಿ ಅಂತ ಪರಿಚಯ ಮಾಡಿದ್ರೆ ಮಾತ್ರ ನಾ ಹೊರಗೆ ಬರ್ತೀನಿ, ಎಲ್ಲಾನು ನೀವು ಹೇಳೋ ಕೆಲಸ ಮಾಡ್ತೀನಿ. ನೀವು ನನ್ನನ್ನು ಕೆಲಸದವ್ರ ಥರ ನೋಡ್ತೀರ ಅಂದ್ಮ್ಯಾಗ ನಾನು ಎದಕ್ಕೆ ನೀವು ಹೇಳ್ದಂಗೆ ಕೇಳಬೇಕು ಅಂತೀನಿ. ಪ್ರತಾಪ್ ಸರ್.
ನಿನ್ ಜೊತೆಗೆ ಆಮೇಲೆ ಮಾತಾಡ್ತೀನಿ. ನೋಡಲ್ಲಿ, ನೀನ್ ಅಗಲಿದ್ದ ನನ್ನ ಜೊತೆ ಜಗಳ ಮಾಡಕತ್ತಿದ್ದಿ. ಟೈಮ್ ನೋಡಲ್ಲಿ, ನಾ 1-2 ಗಂಟೆಗೆ ಬಂದೀನಿ, ಟೈಮ್ ಎಷ್ಟೊತ್ತು ನೋಡಲ್ಲಿ. ಈಗ 7 ಗಂಟೆಗೆ ಎಲ್ರನ್ನೂ ನಾನು ಡಿನ್ನರಿಗೆ ಕರ್ತೀನಿ. ಜನಕ್ಕೆಲ್ಲ ಏನ್ ಕೊಡ್ಲಿ ನಾನು? ಊಟಕ್ಕೆ ಏನ್ ಏನ್ ಇಡ್ಲಿ? ನಿನ್ನಿಂದ ನಂದೆಲ್ಲ ಹಾಳಾಕೋತು. ನಿನ್ನನ್ನು ಮಾತ್ರ ಮಾಡ್ತೀನಿ ಮಾಡ್ತೀನಿ ನಿನಗ. ಹಾ, ಬಂದೆ. ಯಾರು? ಓ, ಸ್ಟೆಲ್ಲಾ. ಅಲ್ಲ, ನೀ ಯಾಕೆ ಇಷ್ಟು ಲಘು ಬಂದಿ? ಪಾರ್ಟಿ ಇರೋದು 7, 7:30ಯಿಂದ.
ಸರ್, ಎಲ್ಲಿದ್ದಾಳ ನಿಮ್ಮ ಹೆಂಡತಿ? ಏನ ಬಾಯ್ ಮಾಡಕತ್ತಿದ್ರಿ?
ಕೇಳುತ್ತನ ಅಡಿಗೆ ಮನೆಗೆ ಸಪ್ಪಳ? ಅಡಿಗೆ ಮನೆಗೆ ಐತಿ ಮೂದೇವಿ. ನೀ ಯಾಕೆ ಲಘು ಬಂದಿ, ಅದನ್ನ ಹೇಳು ಮೊದಲು. ಈಗಿನ 6 ಗಂಟೆ.
ಏನಿಲ್ಲ, ನಂಗೆ ಯಾಕೋ ನಿಮ್ಮನ್ನು ನೋಡ್ಬೇಕನ್ನಿಸ್ತು. ಬೇಗ ಹೋಗಿ ಯಾರು ಇಲ್ಲದೆ ಇರೋಕೆ ಸ್ವಲ್ಪ ನಿಮ್ಮ ಹತ್ರ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡೋಣ ಅಂತ ಬಂದೆ. ತೊಳಿ, ನಿಮಗೋಸ್ಕರ ಗಿಫ್ಟ್ ತಂದೀನಿ. ಕಂಗ್ರ್ಯಾಚುಲೇಷನ್ಸ್.
ಇರ್ಲಿ ಇರ್ಲಿ, ಇದನ್ನ ಎಲ್ಲರೂ ಬಂದಾಗ ಕೊಡು, ಅವಾಗ ಚಂದ. ಬಾ, ಕುತ್ಕೋ. ಕಾಫಿ, ಟೀ ಏನು?
ಕಾಫಿ ಟೀ ಕುಡಿಯೋ ಟೈಮ್ ಮುಗ್ದೋಯ್ತು. ಬ್ರೀಸರ್ ಸಿಗ್ಬೋದಾ? ಇಲ್ಲ ವೈಟ್ ವೈನ್, ಇಲ್ಲ ರೆಡ್ ವೈನ್, ವೈನ್ ಆದರೂ okay, anything. But tea coffee ಎಲ್ಲ ಬೇಡಪ್ಪ, ನಾ ಡಯಟ್ ಒಳಗಿದ್ದೀನಿ. ಸಕ್ಕರೆ ಎಲ್ಲ ನಮ್ಗೆ ಆಗಲ್ಲ.
ಶ್, ನಾನು ಮನೆಯಾಗೆಲ್ಲ ಆಲ್ಕೋಹಾಲ್ ಇಡಲ್ಲ, ನೀ ಸುಮ್ಮನಿರು. ಒಂದು ನಿಮಿಷ. ಇದು ಡಯಟ್ ಕೋಕ್ ಐತಿ, ಆಗ್ಬೋದಾ?
ಅಯ್ಯೋ, ಹಳ್ಳಿ ಗುಗ್ಗು ನಿಮ್ಮ ಹೆಂಡತಿ. ಆಯಿತು, ಇನ್ನೇನು ಮಾಡೋಕ್ಕಾಗತ್ತೆ? ಅಟ್ಲೀಸ್ಟ್ ಡಯಟ್ ಕೋಕಾರ ಹೋಯ್ತಲ್ಲ. ಈಗ ಮತ್ತೆ ಡಿನ್ನರ್ ಜೊತೆಗೆ ಇರಲ್ಲ ಏನು ಏನು?
ಕಮಾನ್ ಸ್ಟೆಲ್ಲ, ಗುಂಡು ತುಂಡು ಇಲ್ಲದೆ ಇರೋದು ಒಂದು ಪಾರ್ಟಿನ? ತಲೆ ಕೆಡ್ಸ್ಕೊಬೇಡ, ನಾನೆಲ್ಲ ಅರೇಂಜ್ ಮಾಡ್ತೀನಿ. ಸದ್ಯಕ್ಕಿಲ್ಲ, ಯಾರೂ ಬಂದಿಲ್ಲ ಅಲ್ಲ. ಸ್ವಲ್ಪ ವೇಟ್ ಮಾಡು. ಹ್ಞೂ. ಸುಮಿತ್ರಾ, ಸುಮಿತ್ರಾ! ಏನು, ಏನಾಗೈತಿ ನಿನಗ? ಮೊಖ ಯಾಕೆ ಹಂಗಿಟ್ಕೊಂಡಿದ್ದಿ?
ನನ್ನ ಮಕ ಇರೋದ ಹಿಂಗ. ಏನು ಹೇಳ್ರಿ, ಏನು ಬೇಕಾಗಿತ್ತು? ಹಾಯ್ ಮೇಡಮ್, ಹೇಗಿದ್ದೀರಾ? ಹಲೋ, ನಾನು ಆರಾಮಾಗಿದ್ದೀನಿ, ನೀವು ಆರಾಮಿದ್ದೀರಾ? ಹಾಂ, I am doing good, ma'am. I am great, thank you, ma'am. You looking so beautiful.
I can't even imagine you are a mother of two kids. Wow.
ಓ ಹೌದಾ? ನನ್ನ ವೈಫು ಅಷ್ಟು ಬ್ಯೂಟಿಫುಲ್ ಆಗಿದ್ದಾಳ? Thank you Stella. ಆದ್ರೆ ನಿನ್ನ ಬ್ಯೂಟಿ ಮುಂದೆ, ಆಮೇಲೆ ನಿನ್ನ ಫಿಟ್ನೆಸ್ ಮುಂದೆ ನನ್ನ ಹೆಂಡತಿ ಮಬ್ಬಾಗದಂತೂ ಖಂಡಿತ. ಏನಂತೀಯ ನಾಟಿ ಬ್ಯೂಟಿ?
ರೀ, ಏನ್ ಮಾಡಕತ್ತೀರಿ ನೀವು?
ನೀನು ಹೊಸ ಡ್ರಾಮಾ ಶುರು ಮಾಡಬೇಡ. ಆಕಿ ನನ್ನ ಪರ್ಸ್ನಲ್ ಅಸಿಸ್ಟೆಂಟು, ನನ್ನ PA ಆಕಿ. ನಾ ಆಕಿ ಜೊತೆ ಹಿಂಗ ಮಾತಾಡೋದು. ನಿನಗೆ ಒಂದು ಮ್ಯಾನರ್ಸ್ ಅಂದ್ರೆ ಏನಂತ ಗೊತ್ತಿಲ್ಲ. ಸುಮ್ಮನೆ ಓದಿದ್ರು ಅಂತ ಅಲ್ಲ ಬರೋದು ನಾಲೆಜ್. ತಿಳ್ಕೊಬೇಕು, ಸೋಷಿಯಲೈಸ್ ಆಗ್ಬೇಕು, ಅದ್ರ ಮ್ಯಾಗ ಗೊತ್ತಾಗತ್ತ. ಏನು ಸಾಕು, ಮೊದಲು ಹೋಗಿ ಡಯಟ್ ಕೋಕ್ ಐತಲ್ಲ ಫ್ರಿಜ್ ಒಳಗೆ ಅಂತಂದು ಕೊಡಾಕಿಗೆ. ಹಂಗ ನನಗೂ ಒಂದು ಕೋಕ್ ತಗೊಂಬ.
ಕೋಲ್ಡ್ ಇರಲಿ ಆಯ್ತಾ ಮೇಡಮ್? ಸ್ವಲ್ಪ ಕೋಲ್ಡ್ ಜಾಸ್ತಿ ಇರಲಿ. ಬೇಕಿದ್ರೆ ಸ್ವಲ್ಪ ಫ್ರೀಸರ್ನಾಗ ಇಟ್ಟು ತಗೊಂಡ್ ಬರ್ರಿ. ಹಾಂ, ಹಂಗ ನಂಗೆ ಸ್ವಲ್ಪ ನೀರು ಕೊಡಿ ಕುಡಿಯೋಕ್ಕೆ. ಭಾಳತ್ತಾಯ್ತು ನೀರೇ ಕುಡ್ದಿಲ್ಲ. ಅದಲ್ದ ನಿಮ್ಮ ಮನ್ಯಾಗ AC ಇಲ್ವಾ ಸರ್? ಭಾಳ ಶೆಕೆಯಪ್ಪ, ಅದಕ್ಕೆ ಭಾಳ ಅಂದ್ರೆ ಭಾಳ ನಂಗೆ ನೀರು ಅಡಿಕೆ ಆಕತೈತಿ.
ನಮ್ಮನೆಗೆ ಎಸಿ ಇಲ್ಲ, ಯಾರು ಹೇಳಿದ್ದ?
ಅಲ್ಲ ಸರ್, AC ಇದ್ರೆ AC ಆನಲ್ಲಿ ಇರ್ಬೇಕಲ್ಲ, AC of ಇದಾವು. ದಯವಿಟ್ಟು AC on ಮಾಡಿ. ನೋಡಮ್ಮ, ನನಗೆ AC ಆಗಿ ಬರಲ್ಲ. ನಿಂಗೆ ಅಷ್ಟು ಕಷ್ಟ ಆದ್ರೆ ದಯವಿಟ್ಟು ಅಲ್ಲಿ ಒಳಗೆ ರೂಮ್ನಾಗ ಹೋಗಿ AC on ಮಾಡ್ಕೊಂಡು ಕುತ್ಕೋ. ನಂಗೆಲ್ಲ AC, ನನಗೆ ACನೇ ಆಗಿ ಬರಲ್ಲ, ನನಗೂ ನನ್ನ ಮಕ್ಳಿಗೂ. ಅದಲ್ದ ನಂಗೆ ಈಗೀಗ ಅಬೋರ್ಷನ್ ಆಗಿ ನಾನು ಈಗ ಹುಷಾರಾಗಿ ಬಂದೀನಿ. ಜಾಸ್ತಿ AC ಒಳಗೆ ಇರಬೇಡ ಅಂತ ಡಾಕ್ಟರ್ ಹೇಳಾರ ನಂಗೆ.
ಅದೆಲ್ಲ ಆಕಿ ಕೇಳಿದ್ಲನ? ಅದೆಲ್ಲ ಆಕಿ ಕೇಳಿದ್ಲು? ನಿನ್ನನ್ನು ನನ್ನ ಹೆಂಡತಿ ಅಂತ ಹೇಳಿ ಆಕಿ ಹತ್ರ ಪರಿಚಯ ಮಾಡ್ಸಿದ್ನಿಲ್ಲ, ಮುಗೀತು. ಸುಮ್ಮನೆ ಹೋಗಿ ಏನಾರು ಬೇಗ ಬೇಗ ಮಾಡು. ಒಂದು ಸ್ನ್ಯಾಕ್ಸರ ಮಾಡು ಬಂದರಿಗೆ ಕೊಡಾಕ. Welcome drinks ಅಂತ ಒಂದು ಏನಾರು ಮಾಡು, ಜ್ಯೂಸು. ಹೋಗು. ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ ಅಷ್ಟೆಲ್ಲ. ನೀ ಬಾ, ನಾ ಎಲ್ಲ ಈಸಿ ಮಾಡ್ತೀನಿ. ಆಕೆ ಹೋದ್ಲಲ್ಲ.
ಅಪ್ಪ, ನಿಮ್ಮ ಹೆಂಡತಿ ಭಾಳ ರೂಢಾಗಿ ಮಾತಾಡ್ತಾಳೆ, ಅದು ಹೆಂಗೆ ತಡ್ಕೊಂಡಿರೋ. ಅಲ್ಲ, ನಿಮ್ಮಂಥ ಹ್ಯಾಂಡ್ಸಮ್ ಮ್ಯಾನ್ಗೆ ಈ ಥರ ಹೆಂಡ್ತಿನ? ಯಪ್ಪ, ಹಳ್ಳಿ ಗುಗ್ಗು. ಅಲ್ಲ, ಅದೇನೋ ಡಿಗ್ರಿನೋ ಡಬಲ್ ಡಿಗ್ರಿನೋ ಮಾಡಿ ದಬಾ ಕೇಳ ಅಂದ್ರಲ್ಲ, ಇದಾನು? ಯಪ್ಪ, ಆ ತಲೆಯಾಗಿದ್ದ ಎಣ್ಣೆ ವಾಸನೆ ಬರ್ತೈತಿ.
Stella, could you please stop this nonsense? ಹೋಗಿ ಕುತ್ಕೋ. ನಂಗೆ ಗೊತ್ತೈತಿ, ನಂದು ಪ್ಯೂರ್ಲಿ ಅರೇಂಜ್ ಮ್ಯಾರೇಜ್, ನಂದು ಲವ್ ಮ್ಯಾರೇಜ್ ಅಲ್ಲ. ಅದಕ್ಕಲ್ಲ ಈ ನಾಟಿ ಬ್ಯೂಟಿ ಹಿಂದೆ ಬಿದ್ದಿರೋದು ನಾನು. ಪ್ಲೀಸ್ ಅವಮಾನ ಮಾಡಬೇಡ, ಬಾ ಕುತ್ಕೋ.
ಅಲ್ಲೋಡಿ, ನಿಮ್ಮ ಹೆಂಡತಿ ಮ್ಯಾಲೆ ನಿಂತ್ಕೊಂಡು ನಮ್ಮಿಬ್ಬರನ್ನ ನೋಡೋದು.
ಸುಮಿತ್ರಾ, ನಾನು ನಿನಗ ಡಯಟ್ ಕೋಕ್ ತಗೊಂಡ್ ಬಾ ಅಂತ ಹೇಳ್ದೆ. ನಿಮ್ಮ ಮ್ಯಾಲೋಗಿ ಏನ್ ಮಾಡಕತ್ತಿದಿ? ತಗೊಂಡ್ ಬಾ ಕೋಕ.
ನಂಗಾಗಲ್ಲ, ನಂಗೆ ತರಕ್ಕಾಗಲ್ಲ. ನೀವೇ ಹೋಗಿ ತಗೊಂಡ್ ಕುಡೀರಿ.
ನಿನ್ನ ಮಾಡ್ತೀನಿ ನಿನಗ.
So pity Pratap sir.
ನಾ ಹೇಳಕತ್ತೀನಿ ನಿನ್ಗ, ನೀ ಭಾಳ ನನ್ನನ್ನು ಕೆರಳ್ಸಕತ್ತಿ. ಇಷ್ಟೆಲ್ಲ ಹಿಂಗ ಮಾಡ್ತಿದ್ರೆ ನಾನು ನಿಜವಾಗ್ಲೂ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಸ್ವಲ್ಪ ಹಂಚ್ಕೊಂಡು ಇದ್ಬಿಡು. ನಿಂಗೆ ಕೋಕಲ್ಲ ನಾ ಕೊಡ್ತೀನಿ, ಬಾ. ಅಡುಗೆ ಮನೆಗೆ ಕೋಕ್ ಕೊಡ್ತೀನಿ, ಬಾ.
ಪರವಾಗಿಲ್ಲ, ನಾ ಇಲ್ಲೇ ಕುತ್ಕೋತೀನಿ, ನೀವು ತಗೊಂಡು ಬನ್ನಿ. ಅಲ್ಲ, ಒಂದು ಕೋಕ್ ಕೊಟ್ರೆ ಏನಾಗುತ್ತೆ ನಿಮ್ಮ ಹೆಂಡತಿಗೆ?
ಹಾಕಿದ್ ಬಿಡು. ನೀ ನೋಡು ಎಷ್ಟು ಚಂದ ಕಾಣಕತ್ತಿದಿ. ನಾನು ನಿಂಗೊಂದು ಶಾಯರಿ ಹೇಳ ಬಾಯಲ್ಲಿ. ನಾನು ನಿಂಗೊಂದು ಶಾಯರಿ ಹೇಳ್ತೀನಿ. ಈ ನಿನ್ನ ಮುಂಗುರುಳ ನೋಡು.
ಹ್ಞೂ ಹ್ಞೂ ಆಮೇಲೆ?
ಹೇಗೆ ಬಾಗಿ ಬಾಗಿ ನಿನ್ನ ಕೆನ್ನೆಗೆ ಮುತ್ತು ಕೊಡುತ್ತಿವೆ, ಹೇಗೆ ಬಾಗಿ ಬಾಗಿ ನಿನ್ನ ಕೆನ್ನೆಗೆ ಮುತ್ತು ಕೊಡುತ್ತಿವೆ.
ಸ್ಪರ್ಶ ಮೂವಿ ಒಳಗೆ ನಾನು ಕೇಳೀನಿ ಈ ಶಾಯರಿನ. ಹೇಳಿ ಹೇಳಿ, ಚೆನ್ನಾಗೈತಿ.
ಮೂಡ್ ಖರಾಬ್ ಮಾಡ್ತೀನಿ ನಂದು. ಹೇಗೆ ಬಾಗಿ ಬಾಗಿ ನಿನ್ನ ಕೆನ್ನೆಗೆ ಮುತ್ತು ಕೊಡುತ್ತಿವೆ, ಅತಿಯಾಯಿತು ನೀನು ಅವಕ್ಕೆ ಕೊಟ್ಟ ಸಲುಗೆ. ಏನೇಳ? ಅತಿಯಾಯಿತು ನೀನು ಅವಕ್ಕೆ ಕೊಟ್ಟ ಸಲಿಗೆ. <laughs> ಹೆಂಗೈತಿ?
ಎಲ್ಲ ಕ್ರೆಡಿಟು ಸ್ಪರ್ಶ ಪಿಕ್ಚರ್ ಒಳಗೆ ಡೈಲಾಗ್ ಬರ್ದಾನಲ್ಲ, ಈ ಶಾಯರಿ ಬರ್ದಾನಲ್ಲ, ಅವಂಗ ಹೋಗುತ್ತೆ. ಆದ್ರೆ ನೀವು ಹೇಳಿ ಚೆನ್ನಾಗಿತ್ತು, ರೊಮ್ಯಾಂಟಿಕ್ ಆಗಿತ್ತು.
ಹ್ಮ್ ಹ್ಮ್
ರೀ, ಏನ್ ಮಾಡಕತ್ತೀರಿ? ಮಕ್ಕಳು ಮನಿ ಇರೋ ಮನಿ ಇದು ರೀ.
ಹಾ, ಏನ್ ಮಾಡಕತ್ತೀನಿ? ವಿಶ್ ಮಾಡಕತ್ತಿದ್ದಕ್ಕಿಗೆ ಅಷ್ಟ. ಅದು ಅಲ್ಲ ಅಲ್ಲ ಅಲ್ಲ, ಆಕಿ ನನಗ್ ವಿಶ್ ಮಾಡಕತ್ತಿದ್ಲು, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕತ್ತಿದ್ಲು, ನಾ thanks ಅಂತ ಹೇಳಕತ್ತಿದ್ದೆ. ಇದು ಕಾಮನ್ ಹಗ್ ಮಾಡೋದು. ಜಸ್ಟ್ ಆಕಿ ಕೆನ್ನೆ ಮುಟ್ಟಿದ್ದೆ, ತಪ್ಪೇನೈತೆ ಅದ್ರಾಗ? ನಿಂಗೆ ಇವೆಲ್ಲ ಗೊತ್ತಾಗಲ್ಲ, ನೀವ್ ಒಳಗೋಗ್ ಸುಮಿತ್ರಾ.
ನೀವೇನ್ ಮಾಡಕತ್ತಿದ್ರಿ ಅಂತ ನೋಡ್ದೆ. ನಂಗ ನಿಮ್ಮಿಬ್ರ ವಿಷಯ ಏನು ಗೊತ್ತಿಲ್ಲ ಅಂತ ತಿಳ್ಕೊಂಡಿರೇನ? ಮಾವರು ಇಲ್ಲಿಗೆ ಬರ ಮುಂದಾಗ ನಿಮ್ಮಿಬ್ರ ವಿಷಯನೂ ನನಗ ಎಲ್ಲಾನು ಎಳೆ ಎಳೆಯಾಗಿ ಬಿಚ್ಚಿಟ್ಟಾರ. ನಾನು ಯಾಕೆ ಸುಮ್ಮನಿದ್ದೆ ಅಂದ್ರ ನನ್ನ ಮಕ್ಳ ಭವಿಷ್ಯಕ್ಕೋಸ್ಕರ, ನನ್ನ ಮಕ್ಳಿಗೋಸ್ಕರ ನಾ ಸುಮ್ಮನಿದ್ದೆ. ಇನ್ನ ನಾ ಸುಮ್ಮನಿರಲ್ಲ. ಇನ್ನ ನಾ ಸುಮ್ಮನಿದ್ರೆ ನಾನ ಹೆಣ್ ಜಾತಿಗೆ ಅವಮಾನ. ಎಲ್ರು ನಂಗ ಕಮೆಂಟ್ ಸೆಕ್ಷನ್ ಬಂದು ಉಗ್ಯಾಕತ್ತಾರ ಗೊತ್ತನ? ಏನೇನಾರ ಮಾತಾಡ್ಬೇಡ್ರಿ ಮೇಡಮ್ ನೀವು. ಬೇರೆ ಕೊಲೀಗ್ಸು ಬರ್ತಾರ. ಈ ಥರ ಎಲ್ಲ ನೀವು ಮಾತಾಡೋದು ನನಗೆ ಅವಮಾನ ಮಾಡೋದು ಸರಿ ಇರಲ್ಲ. ಪ್ರತಾಪ್ ಸರ್, ಏನಿದು ಹಿಂಗೆಲ್ಲ ಮಾತಾಡ್ತಾರೆ ನಿಮ್ಮ ಮಿಸಸ್? ನೀವು ಇದಕ್ಕ ನನ್ನ ಮನೆ ಕರ್ಸಿ ಹಿಂಗ ಅವಮಾನ ಮಾಡ್ಬೇಕಂತ ಕರ್ಸಿದ್ರೇನ? ಏಯ್, ಬಾಯ್ ಮುಚ್ಚ, ಸಾಕ, ಮುಚ್ಚ ಬಾಯ್. ಸೊ ಮೇಡಮ್, ನಿಮ್ ಹದ್ ಬಸ್ಲೆ ನೀವಿರ್ರಿ. ಈ ಥರ ಎಲ್ಲ ಮಾತಾಡಿದ್ರೆ ನನಗೂ ಮಾತಾಡಕ್ ಬತ್ ವಾಪಸ್ ತಿರುಗಿಸಿ. ಮುಚ್ಚ ಬಾಯಿ. ನಾನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸುಮ್ಮನಿದ್ರೆ ನನಗ ಮಾತಾಡ್ತೀಯಾ? ನಾನ್ ನೋಡ್ಲಿಲ್ಲ ನಿಮ್ಮಿಬ್ರು ಚಕ್ಕಂದ ಆಡೋದೀಗ. ಆ ಏನದು? ಆ ನಿನ್ನ ಮುಂಗುರುಳ ನೋಡು. ಆಕಿ ಮುಂಗುರುಳು ನೋಡಕ್ ಆಕಿ ಗಂಡ ನಾಳೆ ಮದಿವಕ್ಕನಲ್ಲ, ಅವ ನೋಡ್ತಾನ ಅದನ್ನ. ಮದಿವಾಗಿರ ನೀವು ಎರಡ್ ಮಕ್ಳು ತಂದೆ ನೋಡೋ ಅವಶ್ಯಕತೆ ಇಲ್ಲ.
ಸುಮಿತ್ರಾ, ನೀ ಬಾಯ್ ಬಂದಂಗ ಏನೇನ ಮಾತಾಡಕತ್ತಿದಿ, ಸಾಕು ಮುಗಿಸು, ಹೋಗೊಳಗ. ನೀ ತರಲ್ಲ ಅಂದೆಲ್ಲ ಕೋಕು, ನಾನೆಲ್ಲ ವ್ಯವಸ್ಥೆ ಮಾಡ್ಕೋತೀನಿ. ನೀ ಅಡಿಗೆನೂ ತರದ್ ಬೇಡ. ಒಂದ್ ತಾಸ್ನ್ಯಾಗ ನಾನು ಇಲ್ಲಿ ಕ್ಯಾಟ್ರಿನ್ ಅವ್ರು ಕರೆಸ್ತೀನಿ. ಇಲ್ಲಿಂದ ನೀನು ಮದ್ದು ಹೋಗು.
ಹೋಗ್ತೀನಿ. ಹೋಗಕ ಈಗ ನಿರ್ಧಾರ ಮಾಡಿ ಕೆಳಗೆ ಬಂದಿದ್ದು ನಾನು. ನನ್ನ ಮಕ್ಕಳು ಕೇಳಿದೆ, ನನ್ನ ಮಕ್ಕಳು ಕೇಳಿ ನಾನು ನಿರ್ಧಾರ ತಗೊಂಡೆ.
ಏನ್ ನಿರ್ಧಾರ ತಗೊಂಡಿ? ಏನ್ ಡ್ರಾಮಾ ಮಾಡಕತ್ತಿ ನೀನು? ಮಂದಿ ಮಕ್ಕಳು ಬರೋ ಮುಂದಾಗ ಮನಿಗೆ ಹಿಂಗೆಲ್ಲ ಡ್ರಾಮಾ ಮಾಡೋದು ನಿನಗ್ ಚಲೋ ಅನ್ಸತ್ತನ? ಹಾ, ಇದಾನ ನಿನ್ ಗಂಡ ಕೂಡ ಮರೀದಿ ನೀನು? ಆ, ಇದನ್ನ ಹೇಳ್ಕೊಟ್ರ ನಿಂಗ್ ನಿಮ್ಮಪ್ಪ ನಿಮ್ಮವ್ವ?
ಸಾಕು, ಬಾಯಿ ಮುಚ್ಚ್ರಿ. ನಮ್ಮಪ್ಪ ಅಮ್ಮ ಏನ್ ಹೇಳ್ಕೊಟ್ಟಾರ ಅನ್ನಕ್ಕಿಂತ ನಿನಗ್ ನಿಮ್ಮಪ್ಪ ಅಮ್ಮ ಏನ್ ಹೇಳ್ಕೊಟ್ಟಾರ? ಆ ಮಲ್ಲಿ ಜೀವನ ಹಾಳು ಮಾಡ್ರಿ, ಈ ಹುಡುಗಿ ಜೊತೆ ಚಕ್ಕಂದಾಡ್ರಿ. ನನಗಂತೂ ಇವೆರಡು ಗೊತ್ತು. ಇವನ್ ಬಿಟ್ಟು ಇನ್ನ ಎಷ್ಟದ ನಿಮಗ? ಆ, ಇದು ನಿಮಗ ಜೆಂಟಲ್ ಮ್ಯಾನ್. ನೀವು ಸೊಸೈಟಿಯಾಗ ಇದಕ್ ಮ್ಯಾನರ್ಸ್ ಅಂತ ಹೇಳ್ತಾರನ? ಇದ ಲಾಸ್ಟ್ ರೀ, ಇದ ಕೊನೆ. ಇನ್ ಯಾವತ್ತೂ ನಾನು ನಿಮ್ ಜೀವನದಾಗ ವಾಪಸ್ ಬರಲ್ಲ, ನೋಡ್ತೀರಿ ನೀವು. ನೀವು ಕರೆದ್ರಿ, ನಿಮ್ ಜೊತೆಗೆ ಬಾಳೆ ಮಾಡ್ಬೇಕನ್ನೋದು ಒಂದ ಒಂದ ಕಾರಣಕ್ಕೋಸ್ಕರ ಅತ್ತಿ ಮಾವರು ಹೋಗ್ಬೇಡ ಅವನ ಜೊತೆಗೆ, ಅವ ಸರಿ ಇಲ್ಲ, ಅವೆಲ್ಲ ಕೆಟ್ಟ ಕೆರ ಹಿಡ್ದಾನ ಅಂತಂದ್ರು, ಗಂಡ ತಾಳಿ ಕಟ್ಟ್ಯಾನ ಅನ್ನೋದು ಒಂದ ಒಂದ ಕಾರಣಕ್ಕ, ನನ್ನ ಮಕ್ಕಳಿಗೆ ಅಪ್ಪ ಬೇಕು ಅನ್ನೋ ಕಾರಣಕ್ಕ ನಾನು ನಿಮ್ ಜೊತೆಗೆ ಇಲ್ಲಿವರೆಗೂ ಬಂದಿದ್ದು. ನನ್ನ ಮಕ್ಕಳ ಬಂದು ನನ್ನ ಹತ್ರ ಈಗ ಈಗ ನಮ್ಮ ಮ್ಯಾಗ ಹೋಗಿದ್ಲಲ್ಲ ಅವಾಗ, ಅಪ್ಪ ನನಗ್ ಬೇಡಮ್ಮ, ಅಜ್ಜ ಅಜ್ಜಿ ಮನೆಗೆ ಹೋಗೋಣ ಅಂದ್ರು. ಗೊತ್ತನೇ ನಿಮಗ? ನೀವು ಹುಟ್ಟಿಸಿದ ಮಕ್ಕಳಿಗೆನ ನೀವು ಬೇಡಾಗಿರಿ ಅಂದ್ಮ್ಯಾಗ ನನಗೂ ನೀವು ಬೇಡ. ಅಪ್ಪ, ಎಷ್ಟು ಡ್ರಾಮಾ ಲೇಡಿ ಅದಾರಪ್ಪ ನಿಮ್ಮ ಮಿಸಸ್. ಪ್ರತಾಪ್ ಸರ್, ನಾನು ನಾ ಆಮೇಲೆ ಸಿಗ್ತೀನಿ ನಿಮ್ಗೆ. ಲೇ ಚಿನಾಲಿ, ನಿಂತ್ಕ, ನಿಂತ್ಕೊಳ್ಳ ಲೇ. ಏನು, ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದಿ ನೀನು? ಆ, ಯಾವ ಊರಿತ್ ನೀನು? ಇಲ್ಲೇ ಕರ್ನಾಟಕದಾಗ ಹುಟ್ಟಿ ಕರ್ನಾಟಕದಾಗ ಬೆಳೆದಿಲ್ಲ, ಅದು ಉತ್ತರ ಕರ್ನಾಟಕದಾಗ ಹೌದಿಲ್ಲ ನೀನು? ನೀನ್ ಯಾವ್ದ್ರ ಡೆಲ್ಲಿ, ಬಾಂಬೆ, ಮದ್ರಾಸಿಂದ ಬಂದೀಯ? ಆ, ಎಷ್ಟೇ ನೀನು? ಆ, ಎಷ್ಟೇ ಡಿಂಗ್ರಿ ಬಿಲ್ಲಿ ಆಟ ಆಡೋದು ನಾನು ನೋಡಕತ್ತೀನಿ ಬಂದಾಗಿದ್ದಾನು. ಏನು, ನನಗ ಅವಮಾನ ಮಾಡ್ತೀಯಾ? ನನಗ ಅವಮಾನ ಮಾಡ್ತಿ? ಏನದು ನಿನ್ ಇಂಗ್ಲಿಷ್? ನನಗೇನು ಇಂಗ್ಲಿಷ್ ಬರಲ್ಲ ಅಂತಲ್ಲ, ಸಂದರ್ಭ ಬಂದಿಲ್ಲ ಮಾತಾಡಕ. ಏನು, ನೀನು ಆಫೀಸ್ನಾಗ ಕೆಲಸ ಮಾಡೋಕಿ ನೀನ್ ಇಂಪ್ರೆಸ್ ಮಾಡ್ಬೇಕಂತ ನೀ ಮಾತಾಡ್ತಿದ್ದಿ. ಮೀನ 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 ಮೀನ. ನನಗದ್ರ ಅವಶ್ಯಕತೆ ಇಲ್ಲ. ನೀನೇನ್ ಮನಿ ಬಿಟ್ಟು ಹೋಗೋದು? ನಾನ್ ಹೇಳ್ತೀನಿ ನೋಡು, ನನ್ನ ಮನೆಯಿಂದ ನೀನ್ ಗೆಟ್ ಔಟ್ ಆಗ ಮೊದ್ಲು. ನೀನು ಈ ಮನೆಯಿಂದ ಹೊರಗೆ ಹೋಗು. ಪ್ರತಾಪ್ ಸರ್, ಏನ್ ಪ್ರತಾಪ್ ಸರ್ ಇದು, ಹಿಂಗ ಅವಮಾನ ಮಾಡ್ತಾಳಿಕಿ? ಈಗ ಚಿನಾಲಿ ಅಂದಿನಿ, ಇನ್ನ ಸ್ವಲ್ಪ ಇನ್ನೂ ಒಂದು ಕೆಟ್ಟ ಪದ ಯೂಸ್ ಮಾಡ್ತೀನಿ. ನೀನ್ ಯೂಸ್ ಮಾಡ್ತೀಯಲ್ಲ ಇಂಗ್ಲಿಷ್ ಪದ, ನಾನು ಯೂಸ್ ಮಾಡ್ಲಾ? ಅದೇ ಇಂಗ್ಲಿಷ್ ಪದದಾಗ ನಾನು ಯೂಸ್ ಮಾಡಿದ್ರ ನಿಂತ ಜಾಗನ ಕುಸ್ತೋಗತ್ ನಿನಗ. ನಡಿ, ಆ ನಿನ್ ಥರ್ಡ್ ಕ್ಲಾಸ್ ಗಿಫ್ಟ್ ತಗೊಂಡು ಇಲ್ಲಿಂದ ಮೊದ್ಲು ನಡಿ ನೀನು, ನಡಿ ಹಾಳಾದವಳ.